ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಬಾಬಾಜಿ Bhavana. ಸೊ ಇವತ್ತು Bhavana ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾಳೆ ಅಂತ ಗೆಸ್ ಮಾಡಿರ್ತೀರಾ, ಖಂಡಿತ ನಿಜ. ಸೊ ಬೆಟ್ಟದ ಒಳಗಡೆ ಇರುವಂತಹ, ಬಂಡೆಯ ಮಧ್ಯದಲ್ಲಿರುವಂತಹ, ಗುಹೆ ಒಳಗಡೆ ಇರುವಂತಹ ನೀರಿನೊಳಗೆ ತೆವಳುಕೊಂಡು ಹೋಗಿ ದರ್ಶನ ಮಾಡಿ ಬಂದಂತಹ ಈ ದೇವಸ್ಥಾನಕ್ಕೆ ನಾನು ನಿಮ್ಮನ್ನ ಇವತ್ತು ಕರ್ಕೊಂಡು ಹೋಗ್ತಿದ್ದೀನಿ. ಸೊ ತುಂಬಾ ಪ್ರಸಿದ್ಧವಾದಂತಹ ಹಾಗೆ ಇತಿಹಾಸವನ್ನು ಕೂಡ ಹೊಂದಿರುವಂತಹ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ, ಬನ್ನಿ. ಸೊ ತುಂಬಾ ಭಯಪಟ್ಟು ನಾನು ಹೋದಂತಹ ದೃಶ್ಯ. ಸೊ ನಿಮಗೆ ಅದು ರಿಯಲ್ ವಾಯ್ಸ್ನ ಇಲ್ಲಿ ಹಾಕಿದ್ರೆ ನಗ್ತೀರಿ ಅಂತ ನಾನು ಇಲ್ಲಿ ರಿಯಲ್ ವಾಯ್ಸ್ನ ಹಾಕಲಿಲ್ಲ. ಸೊ ತುಂಬಾ ಭಯ ಆಯಿತು ಕೂಡ. ಈಗ ಅಲ್ಲಿನ ಮೇಲ್ಗಡೆ ಸಿಗುವಂತಹ ದೇವಸ್ಥಾನದ ಮೊದಲಿನ ಭಾಗ ಏನು ನೋಡ್ತಿದ್ದೀರಾ, ಸೊ ನಾನು ಒಳಗಡೆ ಹೋಗಿ ಸ್ವಲ್ಪ ಅದನ್ನ ನೋಡಿ ಭಯಪಟ್ಟು ಹೊರಗಡೆ ಬಂದೆ, ಹೇಗೆ ದೇವಸ್ಥಾನ ದರ್ಶನ ಮಾಡೋದು ಅಂತ. ಸೊ ಆಮೇಲೆ ಇಲ್ಲಿವರೆಗೆ ಬಂದಿದ್ದೀನಿ. ಸೊ ನಿಮಗೆಲ್ಲ ಈ ದೇವರ ದರ್ಶನ ಮಾಡಿಸ್ಲೇಬೇಕು, ಸೊ ತೋರಿಸ್ಲೇಬೇಕು ಅನ್ನೋ ಕಾರಣದಿಂದ ಸ್ವಲ್ಪ ಧೈರ್ಯ ತಂದ್ಕೊಂಡು ನಾನು ಈ ದೇವರ ದರ್ಶನ ಮಾಡೋಕ್ಕೆ ಹೊರಟೆ. ಸೊ ಮೊದಲಿಗೆ ಇಲ್ಲಿ ನೋಡ್ತಿರುವಂಥದ್ದು ನೀವು ಬಸವಣ್ಣನನ್ನು ನೋಡ್ತಿದ್ದೀರಾ. ತುಂಬ ಹಳೆ ಕಾಲದ ಬಸವಣ್ಣ ಇದು. ಸೊ ಹಳೆ ಕಾಲದ ಬಸವಣ್ಣ ಅಂದರೆ ತುಂಬ ಇತಿಹಾಸ ಇದೆ, ಅದು ನಿನ್ನ ನಾನು ನಿಮಗೆ ಮೊದ್ ಮುಂದೆ ಹೇಳ್ತಾ ಹೋಗ್ತೀನಿ ಬನ್ನಿ. ಮೊದಲಿಗೆ ಇದರ ದರ್ಶನ ಮಾಡಿ ನಾನು ಅವರ ಪುರೋಹಿತರ ಬಳಿ ಕೇಳಿದಾಗ ಅಲ್ಲಿನ ಇತಿಹಾಸ ಹೇಳಿದ್ರು. ಅಲ್ಲಿನ ಇತಿಹಾಸದ ಬಗ್ಗೆ ಸ್ವಲ್ಪ ಮುಂದೆ ಹೋಗ್ತಾ ಹೇಳ್ತೀನಿ. ಸೊ ಇಲ್ಲಿ ನೀವು ದೇವರ ದರ್ಶನ ಮಾಡೋದಕ್ಕೆ ಗುಹೆ ಒಳಗಡೆ ಹೋದಂತೆ ತುಂಬಾ ನೀರಿದೆ ಅಲ್ಲಿ. ತುಂಬಾ ನೀರಿದೆ ಅಂದರೆ ಒಂದು ಮಂಡಿ ಉದ್ದಿಂದ ಮೇಲೆ ಇನ್ನೂ ನೀರು ಬರುತ್ತೆ. ಸೊ ತುಂಬ ಭಯ ಆಗುತ್ತೆ ಕೂಡ. ನಾನು ದೇವ್ರನ್ನ ನೆನೆಸ್ಕೊಂಡು ತುಂಬಾ ಭಕ್ತಿಯಿಂದ ನಾನು ನಿಮಗೆಲ್ಲರಿಗೂ ತೋರಿಸ್ಲೇಬೇಕು ಅಂತ ಈ ದೇವಸ್ಥಾನದ ಒಳಗಡೆ, ಈ ನೀರಿನ ಒಳಗಡೆ ಏನು ಹೋಗ್ತಿದ್ದೀನಿ. ಸೊ ತುಂಬಾ ಕತ್ಲಿದೆ, ಅಲ್ಲಿ ಏನೂ ಕಾಣಿಸಲ್ಲ ನಿಮಗೆ. ಅಲ್ಲಿ ಶಿವ ಪರಮಾತ್ಮ ಇರೋದೇ ಒಂದು ಅದ್ಭುತ ಅಂತ ಹೇಳ್ಬೋದು. ಅಲ್ಲಿನ ಇತಿಹಾಸ ಕೇಳಿದ್ರೆ ಮೈ ರೋಮಾಂಚನ ಆಗುತ್ತೆ. ಸೊ ಇಂಥದ್ದೆಲ್ಲ ನಾವು ಈ ಕಾಲದಲ್ಲೂ ನೋಡ್ತಿದ್ದೀವಲ್ಲ, ಈ ಒಂದು ದೇವರ ಕೃಪೆಗೆ ಸಾಕ್ಷಿ ಆಗ್ತಿದ್ದೀವಲ್ಲ ಅಂತ ನನಗಂತೂ ತುಂಬ ಖುಷಿ ಆಯಿತು. ಮೈ ರೋಮಾಂಚನ ಆದಂತಹ ಒಂದು ಜಾಗ ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ನನಗೆ ದೇವ್ರ ಮೇಲೆ ತುಂಬಾ ಭಕ್ತಿ. ಪ್ರತಿ ದೇವಸ್ಥಾನಕ್ಕೂ ಹೋದಾಗ ನಾನು ಒಂದೇ ಕೇಳ್ಕೊಳ್ಳೋದು, ದೇವರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಈ ಕಲಿಯುಗದಲ್ಲಿ ಏನು ಕೆಟ್ಟದಿದೆ ಅದನ್ನೆಲ್ಲ ಹೋಗ್ಲಾಡಿಸಿ ಒಳ್ಳೆಯದನ್ನು ನೀನು ಜನರಿಗೆ ಮನಸ್ಸಿಗೆ ಕೊಡು ಅಂತ ಕೇಳ್ಕೊಳ್ತೀನಿ. ಸೊ ನೆಕ್ಸ್ಟು ನಾನು ಇಲ್ಲಿ ಹೋದಂತೆ ನಾನು ನೋಡ್ತಿದ್ದೀರಾ, ನಾನು ಹೋಗಿ ಸ್ವಲ್ಪ ಭಯದಿಂದನೇ ಹೋಗಿದ್ದು. ಸೊ ಹೋಗಿ ದರ್ಶನ ಮಾಡಿ ಆ ದೇವರ ಪಾದ ಮುಟ್ಟಿ ನಾನು ದೇವ್ರನ್ನ ಮುಟ್ಟಿ ನಮಸ್ಕಾರ ಮಾಡಿದಾಗ ನಿಜಕ್ಕೂ ನನಗೆ ಅದ್ಭುತ ಕ್ಷಣ ಅಂತ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತ ಕ್ಷಣ, ಮೈ ರೋಮಾಂಚನ ಆಯಿತು ನನಗೆ, ತುಂಬಾ ಇಷ್ಟ ಆಯಿತು ನನಗೆ ದೇವಸ್ಥಾನ. ಸೊ ಮತ್ತೆ ನಾನು ಇನ್ನೊಮ್ಮೆ ಹೋಗಬೇಕು ಅನಿಸೋಷ್ಟು ನಂಗೆ ತುಂಬ ಇಷ್ಟ ಆಯಿತು. ಸೊ ಅಲ್ಲಿಂದ ಹೋಗಿ ಬಂದು ನಾನು ಹೊರಗಡೆ ಬಂದ ಕ್ಷಣ ನಿಜವಾಗ್ಲೂ ತುಂಬಾ ಇಷ್ಟ ಆದಂಥ ಕ್ಷಣ. ಸೊ ಇದಾದಮೇಲೆ ನೀವು ಇಲ್ಲಿ ಗುಹೆ ಏನು ನೋಡ್ತೀರಾ, ಇದು ಇಲ್ಲಿ ಭೀಮಾ ತಪಸ್ಸು ಮಾಡಿದ ಜಾಗ ನೋಡಿದ್ರಿ. ಸೊ ಅದಾದಮೇಲೆ ನಾನು ಬೆಟ್ಟದ ಮೇಲೆ ಹೋಗಿ ನೋಡ್ಕೊಂಬರ್ಬೇಕು ಅಂತ ತುಂಬಾ ಕಷ್ಟಪಟ್ಟು ಹತ್ತದೆ. ಇಲ್ಲಿ ಅಲ್ಲಿ ಬೆಟ್ಟ ಹತ್ತಲಿಕ್ಕೆ ಯಾವುದೇ ಮೆಟ್ಲುಗಳಿಲ್ಲ ಮತ್ತು ಯಾವುದೇ ಜನಸಂದಣಿ ಹೋಗಿರುವಂತಹ ಕುರುಹುಗಳು ಕೂಡ ಅಲ್ಲಿಲ್ಲ. ಸೊ ತುಂಬಾ ನನಗಂತೂ ಕಷ್ಟ ಆಯಿತು, ಭಯ ಕೂಡ ಆಯಿತು. ಯಾರೂ ಇಲ್ದಿದ್ದ ಟೈಮಲ್ಲಿ ನಾವು ಅಲ್ಲಿ ಹೋಗಿದ್ದಿದ್ದು. ಸೊ ಸಂಜೆ ಆರು ಗಂಟೆ ಆಗಿದ್ದರಿಂದ ತುಂಬಾ ಭಯಪಟ್ಟು ಹೋಗಿ ಬಂದ್ವಿ. ಸೊ ಅದಾದಮೇಲೆ ಇಲ್ಲಿನ ಇತಿಹಾಸ ಏನಪ್ಪ ಅಂದರೆ, ಪರಶುರಾಮರು ತನ್ನ ತಾಯಿ ರೇಣುಕಾಂಬೆಯ ತಲೆ ಕತ್ತರಿಸಿದಾಗ ಅವರ ತಂದೆಯ ಮಾತಿಗಾಗಿ ಶಿವನನ್ನು ಕುರಿತು ತಪಸ್ಸು ಮಾಡುವ ಸಂದರ್ಭದಲ್ಲಿ ಒಂದು ದುಂಬಿ ಅವರ ಕಣ್ಮುಂದೆ ಒಂದು ಬಿಲ್ವ ಪತ್ರೆಯನ್ನು ತಗೊಂಡು ಹೋಗ್ತಿರತ್ತೆ. ಅದನ್ನು ನೋಡಿ ಅದನ್ನು ಹಿಂಬಾಲಿಸಿ ಹೋದಂತಹ ಸಂದರ್ಭದಲ್ಲಿ ಪರಶುರಾಮರಿಗೆ ಆ ದುಂಬಿ ಒಂದು ಬಂಡೆಯ ಒಳಗಡೆ ಹೋಗಿದ್ದನ್ನು ನೋಡಿ ಆ ಬಂಡೆನ ಅವರ ಕೊಡಲಿಯಿಂದ ಆ ಬಂಡೆಯನ್ನು ಕತ್ತರಿಸ್ತಾ ಹೋಗ್ತಾರಂತೆ. ಮೊದಲಿಗೆ ಅವರಿಗೆ ಕಾಣಿಸುವುದು ಬಸವಣ್ಣ. ಬಸವಣ್ಣನ ನೋಡಿ ಇಲ್ಲಿ ಬಸವಣ್ಣ ಇದ್ದಾರೆ ಅಂದರೆ ಶಿವನು ಖಂಡಿತ ಇಲ್ಲಿ ಇರ್ತಾನೆ ಅಂತ ಹಾಗೆ ಮುಂದೆ ತೆವಳುತ್ತಾ ಆ ಬಂಡೆಯನ್ನು ಕತ್ತರಿಸುವಾಗ ಆ ಅವರ ಕೊಡಲಿಯ ಪೆಟ್ಟು ಶಿವನ ತಲೆಗೆ ಬಿದ್ದಂತಹ ಸಂದರ್ಭದಲ್ಲಿ ಅಲ್ಲಿಂದ ಆ ರಕ್ತದ ಹೊಳೆಯೇ ಹರಿಯುತ್ತದಂತೆ. ಆಗ ಶಿವನಲ್ಲಿ ಬೇಡಿದ ಪರಶುರಾಮರು ಆ ರಕ್ತದ ಹೊಳೆ ಹಾಲಿನ ಹೊಳೆಯಾಗಿ ಪರಿವರ್ತನೆಗೊಂಡು ಪರಶುರಾಮರಿಗೆ ಶಾಪ ವಿಮೋಚನೆ ಆಯಿತು ಅಂತ ಇಲ್ಲಿನ ಕತೆ ಪುರಾಣ ಹೇಳುತ್ತೆ. ಸೊ ಕತೆ ಪುರಾಣ ಕೇಳಿದ ನಂತರ ನಾನು ಇಲ್ಲಿ ಕೆಳಗಡೆ ಬಂದು ಒಂದೊಳ್ಳೆ ವ್ಯೂಸ್ನ ನೋಡಿದೆ. ಹಾಗೆ ಚಿಕ್ಕಂದಲ್ಲಿ ನೋಡಿದಂತಹ ಒಂದು ಒಳ್ಳೆ ಕಾಮನ್ ಬಿಲ್ನ ಪೂರ್ತಿಯಾಗಿ ಸಂಪೂರ್ಣವಾಗಿ ನೋಡಿದ್ದ ಖುಷಿಗೆ ಅಲ್ಲಿಂದಷ್ಟು ಫೋಟೋ ಶೂಟ್ ಮಾಡಿ, ಸೊ ಅಲ್ಲಿ ಒಂದಷ್ಟು ವಿಡಿಯೋ ತಗೊಂಡು ತುಂಬ ಖುಷಿಯಿಂದ ನಾನು ವಾಪಸ್ಸಾದೆ. ಹಾಗೆ ಇಲ್ಲಿನ ಕತೆ ಪುರಾಣ ನಿಮಗೂ ಅರ್ಥ ಆಯಿತು ಅಂತ ಭಾವಿಸ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ಹೊಸ ವಿಡಿಯೋಗೆ ನನಗೂ ಒಂದು ಸ್ವಲ್ಪ ಪ್ರೋತ್ಸಾಹ ಕೊಟ್ಟಂತೆ ಖುಷಿಯಾದಂತೆ ಆಗುತ್ತೆ ಅಂತ ಹೇಳ್ತಾ ನಾನು ನಿಮ್ಮ ಬಾವಾಜಿ Bhavana ಮತ್ತು ಇನ್ನೊಂದು ವಿಡಿಯೋದಲ್ಲಿ, ಹೊಸ ವಿಡಿಯೋದಲ್ಲಿ, ಹೊಸ ಪ್ಲೇಸಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿ you.